ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಇವತ್ತು ಆಗಸ್ಟ್ 16ನೇ ತಾರೀಕು ಶನಿವಾರ ಶ್ರೀಕೃಷ್ಣ ಜನ್ಮಾಷ್ಟಮಿ ಇದೆ. ಈ ದಿನ ಮನೆಯಲ್ಲಿ ಕೃಷ್ಣನ ಪೂಜೆಯನ್ನು ಮಾಡಿದರೆ ಮನೆಯ ಅಭಿವೃದ್ಧಿಯಾಗುತ್ತದೆ. ಅದರಲ್ಲೂ ಮನೆಯಲ್ಲಿರುವಂತಹ ಗಂಡು ಮಕ್ಕಳಿಗೆ ಶ್ರೇಯಸ್ಸಾಗುತ್ತದೆ. ಜೊತೆಗೆ ಸಂತಾನ ಭಾಗ್ಯಕ್ಕಾಗಿ ಹಾಗೆಯೇ ಪುತ್ರ ಪ್ರಾಪ್ತಿಗಾಗಿ ಕೂಡ ಈ ದಿನ ಕೃಷ್ಣನ ಪೂಜೆಯನ್ನು ಮಾಡಿದರೆ ತುಂಬಾ ಉತ್ತಮ. ಶ್ರೀಕೃಷ್ಣನ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು, ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಉಪವಾಸ ಹೇಗೆ ಇರಬೇಕು ಅನ್ನುವ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಮನೆಯಲ್ಲಿ ಶ್ರೀಕೃಷ್ಣನ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಚಂದನ, ಶ್ರೀಗಂಧ, ಅರಿಶಿಣ, ಕುಂಕುಮದ ತಿಲಕವನ್ನು ಇಟ್ಟು ಹೂಗಳಿಂದ ಅಲಂಕಾರವನ್ನು ಮಾಡಿ ತಪ್ಪದೇ ತುಳಸಿಯ ಹಾರವನ್ನು, ಒಂದು ತುಳಸಿ ದಳವನ್ನಾದರೂ ಶ್ರೀಕೃಷ್ಣನಿಗೆ ಅರ್ಪಿಸಿ ಜೊತೆಗೆ ಒಂದು ನೈವೇದ್ಯವನ್ನು ಅರ್ಪಿಸಬೇಕು. ಅದರಲ್ಲೂ ಶ್ರೀಕೃಷ್ಣನಿಗೆ ತುಂಬಾನೇ ಪ್ರಿಯವಾದ ನೈವೇದ್ಯ ಎಂದರೆ ಅವಲಕ್ಕಿ. ಅವಲಕ್ಕಿಯಿಂದ ಯಾವುದಾದರೂ ಸಿಹಿಯನ್ನು ಮಾಡಿ ಅರ್ಪಿಸಿ, ಇಲ್ಲಾಂದರೆ ಅವಲಕ್ಕಿ ಸಕ್ಕರೆಯನ್ನು ಇಟ್ಟರೂ ಕೂಡ ಅದು ಶ್ರೀಕೃಷ್ಣನಿಗೆ ತಲುಪುತ್ತದೆ. ಹಾಗಾಗಿ ಶ್ರೀಕೃಷ್ಣನಿಗೆ ತುಂಬಾನೇ ಪ್ರಿಯವಾದ ಒಂದು ಶ್ರೇಷ್ಠವಾದ ನೈವೇದ್ಯ ಅಂದರೆ ಅದು ಅವಲಕ್ಕಿನೇ. ಅವಲಕ್ಕಿಯ ನೈವೇದ್ಯವನ್ನು ಶ್ರೀಕೃಷ್ಣನಿಗೆ ಅರ್ಪಿಸಿ ಜೊತೆಗೆ ಬೆಣ್ಣೆ, ಮೊಸರು, ಹಾಲು, ಕಲ್ಲು ಸಕ್ಕರೆ ಇವೆಲ್ಲವೂ ಕೂಡ ಶ್ರೀಕೃಷ್ಣನಿಗೆ ತುಂಬಾನೇ ಪ್ರಿಯವಾದವು. ಇವುಗಳನ್ನು ಸಹ ಅರ್ಪಿಸಿ ಶ್ರೀಕೃಷ್ಣನ ಹೆಜ್ಜೆ ಗುರುತುಗಳನ್ನು ಕೂಡ ನೀವು ಪೂಜೆ ಮಾಡುವ ಸ್ಥಳದಲ್ಲಿ ಹಾಕಿದರೆ ಭಗವಾನ್ ಶ್ರೀಕೃಷ್ಣನೇ ಮನೆಗೆ ಬರುತ್ತಾನೆ ಅನ್ನುವ ಒಂದು ನಂಬಿಕೆ. ಆ ಕಾರಣಕ್ಕಾಗಿ ಶ್ರೀಕೃಷ್ಣನ ಹೆಜ್ಜೆ ಗುರುತುಗಳನ್ನು ಸಹ ಹಾಕಿ ತುಪ್ಪದ ದೀಪಗಳನ್ನು ಹಚ್ಚಿ ಹಾಗೆಯೇ ಶ್ರೀಕೃಷ್ಣನಿಗೆ ಅರ್ಚನೆಯನ್ನು ಮಾಡಿ 108 ತುಳಸಿ ದಳಗಳಿಂದ ಕೃಷ್ಣನ ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆಯನ್ನು ಮಾಡಿ ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಿ ಕೊನೆಯಲ್ಲಿ ಶ್ರೀಕೃಷ್ಣನಿಗೆ ಕೆಂಪಾರತಿಯನ್ನು ಮಾಡಿ. ಇದಿಷ್ಟು ಸರಳವಾಗಿ ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಮನೆಯಲ್ಲಿ ಕೃಷ್ಣನ ಪೂಜೆಯನ್ನು ಮಾಡುವಂಥದ್ದು. ಕೃಷ್ಣನ ವಿಗ್ರಹ ಇದ್ದರೆ ತಪ್ಪದೆ ಅದಕ್ಕೆ ಈ ದಿನ ಅಭಿಷೇಕವನ್ನು ಮಾಡಿ. ಇನ್ನು ಉಪವಾಸವನ್ನು ಯಾವ ರೀತಿಯಾಗಿ ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಮಾಡಬೇಕು ಅಂದರೆ ಆ ದಿನ ಪೂರ್ತಿಯಾಗಿ ಉಪವಾಸ ಇರಬೇಕು. ಏಕಾದಶಿಯ ಉಪವಾಸವನ್ನು ಯಾವ ರೀತಿಯಾಗಿ ನಾವು ಮಾಡ್ತೀವೋ ಅದೇ ರೀತಿಯಾಗಿ ಕೃಷ್ಣ ಜನ್ಮಾಷ್ಟಮಿಯ ಉಪವಾಸವನ್ನು ಕೂಡ ಮಾಡಬೇಕು. ಈ ಕೃಷ್ಣ ಜನ್ಮಾಷ್ಟಮಿಯ ಹಿಂದಿನ ದಿನದಿಂದಲೇ ಉಪವಾಸ ಪ್ರಾರಂಭವಾಗುತ್ತೆ. ಅಂದರೆ ಹಿಂದಿನ ದಿನ ರಾತ್ರಿನೇ ಲಘುವಾದ ಊಟವನ್ನು ಮಾಡಿರಬೇಕು. ಇನ್ನು ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಬೆಳಗ್ಗೆಯಿಂದ ರಾತ್ರಿಯ ತನಕ ಕೂಡ ಉಪವಾಸವಿರಬೇಕು. ಯಾವುದೇ ಆಹಾರವನ್ನು ಸೇವನೆ ಮಾಡೋ ಹಾಗಿಲ್ಲ. ಅದರಲ್ಲೂ ಧಾನ್ಯಗಳು, ಕಾಳುಗಳು, ಹಾಗೆಯೇ ಅನ್ನ, ಉಪ್ಪು ಜೊತೆಗೆ ಬೇಯಿಸಿದ ಆಹಾರವನ್ನು ಕೂಡ ಆ ದಿನ ಸೇವನೆಯನ್ನು ಮಾಡಬಾರ್ದು. ಹಾಲನ್ನು ಕುಡಿಬೋದು, ಹಾಗೆಯೇ ನೀರು ಕುಡಿಬೋದು, ಜೊತೆಗೆ ಹಣ್ಣುಗಳ ಸೇವನೆಯನ್ನು ಕೂಡ ಲಘುವಾಗಿ ಮಾಡ್ಬೋದು. ಕೃಷ್ಣ ಜನ್ಮಾಷ್ಟಮಿಯ ಇಂದಿನ ದಿನ ಅಂದರೆ ಶುಕ್ರವಾರದಂದು ರಾತ್ರಿನೇ ಲಘುವಾದ ಊಟವನ್ನು ಸೇವನೆ ಮಾಡಿ ಉಪವಾಸವನ್ನು ಪ್ರಾರಂಭವನ್ನು ಮಾಡಿರಬೇಕು. 16ನೇ ತಾರೀಕು ಶನಿವಾರದಂದು ಪೂರ್ತಿಯಾಗಿ ರಾತ್ರಿವರೆಗೂ ಕೂಡ ಉಪವಾಸವಿರಬೇಕು. ರಾತ್ರಿ ಚಂದ್ರನ ಉದಯವಾದ ನಂತರ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಒಂದು ತಾಮ್ರದ ಚೆಂಬಿನಲ್ಲಿ ಶುದ್ಧವಾದ ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಕೆಂಪು ಹೂಗಳನ್ನು ಹಾಕಿ ಚಂದ್ರ ಯಾವ ದಿಕ್ಕಿನಲ್ಲಿ ಇರ್ತಾನೋ ಆ ದಿಕ್ಕಿಗೆ ಮುಖ ಮಾಡಿ ನಿಂತುಕೊಂಡು ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ನಂತರ ಕೃಷ್ಣನಿಗೆ ಮನೆಯಲ್ಲಿ ಪೂಜೆಯನ್ನು ಮಾಡಿ ನೀವು ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡ್ಬೋದು.
ಇದಿಷ್ಟು ಕೂಡ ಉಪವಾಸ ಮಾಡುವಂಥದ್ದು. ಉಪವಾಸವನ್ನ ಮಾಡ್ತೀವಿ ಅನ್ನೋದಾದರೆ ಬೆಳಗ್ಗೆನೆ ನೀವು ಪೂಜೆ ಮಾಡುವ ಸಮಯದಲ್ಲಿ ಸಂಕಲ್ಪವನ್ನ ಮಾಡಿಕೊಂಡು ಉಪವಾಸದ ವ್ರತವನ್ನ ನೀವು ಮಾಡಬಹುದು. ಇನ್ನು ಯಾವ ಒಂದು ಶುಭ ಸಮಯದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಪೂಜೆಯನ್ನ ಮಾಡಬೇಕು ಅಂದರೆ, ಅಷ್ಟಮಿ ತಿಥಿ ನಮಗೆ ಬರುವಂಥದ್ದು ಆಗಸ್ಟ್ 15ನೇ ತಾರೀಕು ರಾತ್ರಿ 11:49 ಬರುತ್ತದೆ, ಪ್ರಾರಂಭವಾಗುತ್ತೆ. ಇನ್ನು ಆಗಸ್ಟ್ 16ನೇ ತಾರೀಕು ಶನಿವಾರದಂದು ರಾತ್ರಿ 9:34 ಮುಕ್ತಾಯವಾಗುತ್ತದೆ. ಸೊ ಈ ದಿನ ನಮಗೆ ಅಷ್ಟಮಿ ತಿಥಿ ಸಿಗುವಂಥದ್ದು. ಹಾಗಾಗಿ ಈ ದಿನದಂದು ನಾವು ಒಂದು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡಬೇಕು. ಒಂದು 4:30ರಿಂದ ಬೆಳಗ್ಗೆ 6 ಗಂಟೆಯ ತನಕ ಪೂಜೆಯನ್ನು ಸಲ್ಲಿಸುವುದು ತುಂಬಾ ಉತ್ತಮ. ಅದನ್ನು ಬಿಟ್ಟರೆ ನಮಗೆ ಬೆಳಗ್ಗೆ 6 ಗಂಟೆಯಿಂದ 7:35 ಕೂಡ ಒಂದು ಶುಭ ಸಮಯವಿದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಿ. ಕೃಷ್ಣ ಜನ್ಮಾಷ್ಟಮಿಯು ಶನಿವಾರ ಬಂದಿರುವುದರಿಂದ ಶನಿವಾರ ಬೆಳಗ್ಗೆ 9 ಗಂಟೆಯಿಂದ 10:30ರ ತನಕ ರಾಹುಕಾಲ ಇರುತ್ತೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡಬೇಡಿ. ಬೆಳಗ್ಗೆ 9 ಗಂಟೆಯ ಒಳಗೇನೆ ಪೂಜೆಯನ್ನು ಮಾಡಿರಬೇಕು. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಕೃಷ್ಣನ ಪೂಜೆಯನ್ನು ಮಾಡಬಹುದು. ಜೊತೆಗೆ ಮಧ್ಯರಾತ್ರಿ ಸಮಯದಲ್ಲಿ ಶ್ರೀಕೃಷ್ಣನ ಜನನವಾಯಿತು ಅಂತ ಹೇಳ್ತಾರೆ. ಹಾಗಾಗಿ ಮಧ್ಯರಾತ್ರಿಯಲ್ಲೂ ಕೂಡ ಕೃಷ್ಣನ ಪೂಜೆಯನ್ನು ಮಾಡ್ಬೋದು. ಶನಿವಾರದಂದು ರಾತ್ರಿ 12:01 12:47 ಕೂಡ ಒಂದು ಶುಭ ಸಮಯವಿದೆ. ನಿಶ್ಚಿತ ಪೂಜಾ ಸಮಯ ಅಂತ ಹೇಳ್ತೀವಿ. ಆ ಒಂದು ಸಮಯದಲ್ಲೂ ಕೂಡ ಶ್ರೀಕೃಷ್ಣನ ಪೂಜೆಯನ್ನು ಮಾಡಿದರೆ ತುಂಬಾನೇ ಒಳ್ಳೆಯದು, ತುಂಬ ಶುಭ ಫಲಗಳನ್ನು ನಾವು ಪಡೆದುಕೊಳ್ಳಬಹುದು. ಆಗಸ್ಟ್ 16ರಂದು ಶನಿವಾರ ನಾವು ಶ್ರೀಕೃಷ್ಣನ ಪೂಜೆಯನ್ನು ಮಾಡಿರ್ತೀವಿ. ಮಾರನೇ ದಿವಸ ಆಗಸ್ಟ್ 17ನೇ ತಾರೀಕು ಭಾನುವಾರದಂದು ಬೆಳಗ್ಗೆ ಒಂದು ಚಿಕ್ಕದಾದ ನೈವೇದ್ಯವನ್ನು ಶ್ರೀಕೃಷ್ಣನಿಗೆ ಅರ್ಪಿಸಿ ಪೂಜೆಯನ್ನು ಮಾಡಿ, ಕೃಷ್ಣನ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟಿರ್ತೀವಲ್ಲ, ಅದನ್ನು ಸ್ವಲ್ಪ ಬಲಭಾಗಕ್ಕೆ ಜರುಗಿಸಿದರೆ ಆಗ ಕದಲಿಸಿದ ರೀತಿ ಆಗುತ್ತೆ. ನಂತರ ನೀವು ಎಲ್ಲವನ್ನು ಕೂಡ ವಿಸರ್ಜನೆಯನ್ನು ಮಾಡ್ಬೋದು. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.